ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಅದೇ ರೀತಿ ಇವತ್ತು ಜಗಜ್ಯೋತಿ ಮಹಾಮಾನವತಾವಾದಿ ಬಸವಣ್ಣನವರ ಜನ್ಮದಿನ. ಅದೇ ರೀತಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಕೂಡ ಜನ್ಮದಿನ. ಇವತ್ತು ಬಸವಣ್ಣನವರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಬಸವಣ್ಣನವರ ವಿಚಾರಗಳಿಗೆ ನಾವು ಹೇಗೆ ಸ್ಪಂದಿಸ್ತಾ ಇದ್ದೇವೆ, ಹೇಗೆ ವರ್ತಿಸ್ತಾ ಇದ್ದೇವೆ ಅನ್ನೋದನ್ನು ಕುರಿತು ಒಂದು ಕವನವನ್ನು ರಚಿಸಿದ್ದೇನೆ. ನಿಮ್ಮ ಮುಂದೆ ಅದನ್ನು ಸಾದರಪಡಿಸುತ್ತೇನೆ. ಕವನದ ಶೀರ್ಷಿಕೆ ಹೇ ಬಸವ, ಹೇ ಬಸವ. ನೀನು ಅಯ್ಯ ಎಂದೇ ಕೆಲ ಜನ ನಿನ್ನನ್ನು ಎಲವೋ ಎಂದರು. ನೀನು ಅಯ್ಯ ಎಂದೇ ಕೆಲವು ಜನ ನಿನ್ನನ್ನು ಎಲವೋ ಎಂದರು. ಆಚಾರವೇ ಸ್ವರ್ಗವೆಂದೇ ಅನಾಚಾರದಿಂದ ಜನ ವರ್ತಿಸುತ್ತಿದ್ದಾರೆ. ಆಚಾರವೇ ಸ್ವರ್ಗ ಎಂದೇ ಜನ ಅನಾಚಾರದಿಂದ ವರ್ತಿಸುತ್ತಿದ್ದಾರೆ. ದಯವೇ ಧರ್ಮದ ಮೂಲವೆಂದೇ ಜನ ನಿನ್ನನ್ನು ನಿರ್ದಯವಾಗಿ ಕಂಡರು. ದಯೆ ಧರ್ಮದ ಮೂಲವೆಂದೇ ಜನ ನಿನ್ನನ್ನು ನಿರ್ದಯವಾಗಿ ಕಂಡರು. ಅರಿತರೆ ಶರಣನೆಂದೇ, ಅರಿತರೆ ಶರಣನೆಂದೇ ಮರೆತು ಮಾನವರಾಗುತ್ತಿದ್ದಾರೆ. ಕೊಲ್ಲುವವ ಕಟುಕನೆಂದೇ, ಕೊಲ್ಲುವವ ಕಟುಕನೆಂದೇ ಈಗ ಕೆಲವರು ಕಟುಕರೇ ಆಗುತ್ತಿದ್ದಾರೆ. ಈಗ ಕೆಲವರು ಕಟುಕರೇ ಆಗುತ್ತಿದ್ದಾರೆ. ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಎಂದೇ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಎಂದೇ ಅದನ್ನೊಂದು ಬಿಟ್ಟು ಉಳಿದೆಲ್ಲ ಮಾಡುತ್ತಿದ್ದಾರೆ. ಅದನ್ನೊಂದು ಬಿಟ್ಟು ಉಳಿದೆಲ್ಲ ಮಾಡುತ್ತಿದ್ದಾರೆ. ನೀನೊಲಿದರೆ ವಿಷಯ ಅಮೃತವೆಂದೇ, ನೀನೊಲಿದರೆ ವಿಷವೇ ಅಮೃತವೆಂದೇ ಸಂಗಮನಾಥನ ಗಾಲಿಯ ಅಡಿಯಲ್ಲಿ ಸಿಕ್ಕು ಸತ್ತರಲ್ಲ. ನೀನೊಲಿದರೆ ವಿಷವೇ ಅಮೃತವೆಂದೇ ಸಂಗಮನಾಥನ ರಥದ ಗಾಲಿ ಅಡಿಯಲ್ಲಿ ಸಿಕ್ಕು ಸತ್ತರಲ್ಲ. ಅತ್ತಿತ್ತ ಹೊರಳದೆ ಹೆಳವನ ಮಾಡಯ್ಯ ತಂದೆ ಎಂದೆ. ಅತ್ತಿತ್ತ ಹೊರಳದೆ ಹೆಳವನ ಮಾಡು ತಂದೆ ಎಂದೇ ನಿನ್ನನ್ನು ಶೈವ ಮತಕ್ಕೆ ಸೀಮಿತಗೊಳಿಸಿದರಲ್ಲ.
ಇವ ನಮ್ಮವ ಇವ ನಮ್ಮವ ಎಂದು ಎನಿಸಯ್ಯ ಅಂದೆ. ಇವ ನಮ್ಮವ ಇವ ನಮ್ಮವ ಎಂದು ಎನಿಸೆಂದೇ ಇವ ನಮ್ಮ ಜಾತಿಯವ ಇವ ನಮ್ಮ ಜಾತಿಯವ ಎಂದು ಎಣಿಸುತ್ತಿದ್ದಾರೆ. ಇವ ನಮ್ಮ ಜಾತಿಯವ ನಮ್ಮ ಜಾತಿಯವ ಎಂದು ಎಣಿಸುತ್ತಿದ್ದಾರೆ. ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಮರ್ತ್ಯ ಲೋಕವೆಂಬುದು ಬೇರಿಲ್ಲ ಕಾಣಿರೋ ಎಂದೇ ಈಗ ಅದು ಅನುಭವವಾಗುತ್ತಿದೆ, ಈಗ ಅದು ಅನುಭವವಾಗುತ್ತಿದೆ. ಪಾಪಿಯ ಧನ ಪಾವನವಾಗುತ್ತಿದೆ, ಪಾಪಿಯ ಧನ ಪಾವನವಾಗುತ್ತಿದೆ. ನಾಯಿಯ ಹಾಲು ಪಂಚಾಮೃತಕ್ಕೆ ಉಪಯೋಗವಾಗುತ್ತಿದೆ, ನಾಯಿಯ ಹಾಲು ಪಂಚಾಮೃತಕ್ಕೆ ಉಪಯೋಗವಾಗುತ್ತಿದೆ. ಭೇದ ಬೆಳೆದಂತೆ ಒಗ್ಗಟ್ಟು ಕಾಣಿಸುತ್ತಿಲ್ಲ, ಭೇದ ಬೆಳೆದಂತೆ ಒಗ್ಗಟ್ಟು ಕಾಣಿಸುತ್ತಿಲ್ಲ. ಕಾಗೆ ಕೋಳಿಗಳಿಗಿಂತ ಕಷ್ಟವಾಗಿದೆ ಬದುಕು, ಕಾಗೆ ಕೋಳಿಗಳಿಗಿಂತ ಕಷ್ಟವಾಗಿದೆ ಬದುಕು. ನಿಮ್ಮ ಕಾಲಕ್ಕೆ ಜಾತಿ ಎಂಬ ಒಲೆ ಹತ್ತಿ ಉರಿದಿತ್ತು, ನಿಮ್ಮ ಕಾಲಕ್ಕೆ ಜಾತಿ ಎಂಬ ಒಲೆ ಹತ್ತಿ ಉರಿದಿತ್ತು. ಈಗ ಜಾತಿ ಎಂಬುದು ಧರೆ ಹತ್ತಿ ಉರಿಯುತ್ತಿದೆ, ಈಗ ಜಾತಿ ಎಂಬುದು ಧರೆ ಹತ್ತಿ ಉರಿಯುತ್ತಿದೆ. ಜಾತಿ ಎಂಬ ಬೇವಿನ ಬೀಜ ಬಿತ್ತಿ ಸೌಹಾರ್ದವೆಂಬ ಜೇನನ್ನು ನಿರೀಕ್ಷಿಸುತ್ತಿದ್ದೇವೆ. ಜಾತಿ ಎಂಬ ಬೇವಿನ ಬೀಜ ಬಿತ್ತಿ ಸೌಹಾರ್ದವೆಂಬ ಜೇನನ್ನು ನಿರೀಕ್ಷಿಸುತ್ತಿದ್ದೇವೆ. ನಾಳೆ ಬಪ್ಪುದು ನಮಗಿಂದೇ ಬರಲಿ ಎಂದೆ, ನಾಳೆ ಬಪ್ಪುದು ನಮಗಿಂದೇ ಬರಲಿ ಎಂದೆ. ಎಂದೋ ಬರಬೇಕಾದ ಸಾವು ನಿಮಗೆ ಬೇಗ ಬಂದಿತ್ತು, ಎಂದೋ ಬರಬೇಕಾದ ಸಾವು ನಿಮಗೆ ಬೇಗ ಬಂದಿತ್ತು. ನಮಸ್ಕಾರ.